ಕೋಟೆಕಾರು ಪಟ್ಟಣ ಪಂಚಾಯತ್ ವ್ಯಾಪ್ತಿಯ ಜಲಾಲ್ಬಾಗ್ ಹನ್ನೆರಡನೇ ವಾರ್ಡ್ನಿಂದ ಹದಿಮೂರನೇ ವಾರ್ಡ್ಗೆ ಸಂಪರ್ಕ ರಸ್ತೆ ಕಾಂಕ್ರೀಟೀಕರಣ ಕಾಮಗಾರಿಗೆ ಶಿಲಾನ್ಯಾಸ ಕಾರ್ಯಕ್ರಮ ನಡೆಯಿತು. ಕೋಟೆಕಾರು ಪಟ್ಟಣ ಪಂಚಾಯತ್ನ ಹದಿನೈದನೇ ಹಣಕಾಸು ಯೋಜನೆಯಡಿಯಲ್ಲಿ ನಿರ್ಮಾಣವಾಗುವ ರಸ್ತೆ ಕಾಂಕ್ರೀಟೀಕರಣ ಕಾಮಗಾರಿಗೆ ಸಾಮಾಜಿಕ ಮುಖಂಡ ಜಲಾಲ್ಬಾಗ್ ಅರಫಾ ಜಮಾ ಮಸೀದಿಯ ಅಧ್ಯಕ್ಷ ಎಎ ಹೈದರ್ ಪರ್ತಿಪಾಡಿ ಚಾಲನೆಯನ್ನು ನೀಡಿದ್ದಾರೆ. ಈ ಸಂದರ್ಭದಲ್ಲಿ ಕೋಟೆಕಾರು ಪಟ್ಟಣ ಪಂಚಾಯತ್ ಸದಸ್ಯೆ ಆಯಿಷಾ ಡಿ ಅಬ್ಬಾಸ್, ಮಾಜಿ ಸದಸ್ಯ ಡಿಎಂ ಮೊಹಮ್ಮದ್, ಸಮಾಜ ಸೇವಕ ಪಿಎಂ ಇಬ್ರಾಹಿಂ ಕತ್ತಾರ್, ಸ್ಥಳದಾನಿ ಲವೀನಾ ಡಿಸೋಜಾ, ಜಲಾಲ್ಬಾಗ್ ಫ್ರೆಂಡ್ಸ್ ಅಸೋಸಿಯೇಷನ್ ಅಧ್ಯಕ್ಷ ಅಲಿ ಹಸನ್, ಪ್ರಧಾನ ಕಾರ್ಯದರ್ಶಿ ಹಮೀದ್ ಬಸೀರ್, ಎಸ್ಕೆಎಸ್ಎಸ್ಎಫ್ ದೇರಳಕಟ್ಟೆ ಅಧ್ಯಕ್ಷ ಡಿಎಂ ಫೈಸಲ್, ಉದ್ಯಮಿಗಳಾದ ಎಸ್ಎ ಝೀರಾರ್ ಅಬ್ದುಲ್ಲಾ, ಡಿಎಂ ರಿಯಾಜ್, ಸ್ಥಳೀಯರಾದ ಮೊಹಮ್ಮದ್ ಹಮೀದ್, ಸಫಿಯಾ ಉಪಸ್ಥಿತರಿದ್ದರು.
ಜಲಾಲ್ಬಾಗ್ ಪರಿಸರದ ಪರಿಸರದಲ್ಲಿ ಕೂಡಿದ ನಮಗೆಲ್ಲ ಇವತ್ತು ಬಹಳ ಸಂತೋಷದ ಒಂದು ವಿಚಾರ. ಬಹಳ ಕಾಲದಿಂದ ನೆನೆಗುದಿ ಬಿದ್ದಂಥ ಇದೊಂದು ಸಂಪರ್ಕ ಕಲ್ಪಿಸುವಂಥ ಒಂದು ವ್ಯವಸ್ಥೆಯನ್ನು ಮಾಡೋದು ಒಂದು ಉತ್ತಮವಾದ ಕೆಲಸ. ಅದನ್ನು ನಮ್ಮ ಮಹಮೂದರವರು ಕೌನ್ಸಿಲ್ ಇರುವಾಗಲೇ ಪ್ರಯತ್ನ ಪಡ್ತಾ ಇದ್ದರು. ಜೊತೆಗೆ ಈಗ ಆಯಿಷಾರವರು ಬಹಳ ಪ್ರಯತ್ನ, ಲವಿನಾ ಡಿಸೋಜರವರ ಪ್ರಯತ್ನ, ಕೂಡಿದವರ ಎಲ್ಲರ ಒಳ್ಳೆಯ ಪ್ರಯತ್ನದಿಂದ ಇವತ್ತು ನಮಗೆ ಆ ದಿವಸ ಬಂದು ಕೂಡಿದ್ದಕ್ಕೆ ಅಲ್ಲಾಹಿನಲ್ಲೇ ತುಂಬ ಕೇಳಿಕೊಳ್ತಾ ಇದ್ದೇವೆ. ಅಲ್ಲಾಹು ಇದನ್ನು ಯಾರು ಸಹಕಾರ ಕೊಟ್ಟಿದ್ದಾರೆಲ್ಲ ಅಲ್ಲಾಹು ಒಳ್ಳೆಯದನ್ನು ಮಾಡಲಿ.